Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ because ನಾನು ಲಾಸ್ಟ್ ಇಯರು ವೀಡಿಯೋ ಮಾಡಿಬಿಟ್ಟು ನಾನು, ನಮ್ಮ ಅಕ್ಕ, ನಮ್ಮ ಮಾಮ ಎಲ್ಲ ಕೇರ್ಪೇಟೆಗೆ ಹೋಗಿ ಬ್ಲೌಸ್ ಸ್ಟಿಚಿಂಗ್ಗೆ ಕೊಡೋಕೆ ಹೋಗಿದ್ದೆ. ಒಂದು 7 ಬ್ಲೌಸ್ ಏನೋ ಕೊಡೋಕೆ ಹೋಗಿದ್ದೆ ಲಾಸ್ಟ್ ಇಯರ್ ಗೈಸ್, ಲಾಸ್ಟ್ ಮಂತಲ್ಲ. ಅದನ್ನು ಇನ್ನೂ ಕೊಟ್ಟಿರಲಿಲ್ಲ ಅವರು, ಸ್ಟಿಚ್ಚೇ ಮಾಡಿರಲಿಲ್ಲ. ನಮ್ಮ ಮಮ್ಮಿ ಹೋಗ್ಬಿಟ್ಟು ಸ್ವಲ್ಪ ರೇಗಾಡ್ಬಿಟ್ಟು ಬಂದ್ಬಿಟ್ಟಿದ್ರು, ಒಂದು ವರ್ಷ ಇಟ್ಕೋತಾರ ಯಾರಾದರೂ ಬ್ಲೌಸ್ನ ಹಂಗೆ ಹಿಂಗೆ ಅಂದ್ಬಿಟ್ಟು. ಸೊ ಅದಕ್ಕೆ ಅವರು ಇವಾಗ ರೆಡಿ ಮಾಡಿದ್ದಾರೆ, ಕಾಲ್ ಮಾಡಿದರು, ಅದಕ್ಕೆ ಇಸ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡೋಣ, ನಾನು ಹೇಳಿ ಡಿಸೈನೇ ಮಾಡಿದಾರಾ ಅಥವಾ ಚೇಂಜ್ ಮಾಡಿದಾರೆ ಏನೋ ಗೊತ್ತಿಲ್ಲ. ರೆಡಿ ಆದ್ವಿ ಹೊರಡೋಣ ಅಂತ. ಅಷ್ಟರಲ್ಲಿ ಕಾರ್ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ನಮ್ಮ ಕಾರೊಳಗಡೆ ನಾವೇ ಕೂತ್ಕೊಳ್ಳೋಕೆ ಬೇಜಾರಾಗ್ತಿತ್ತು, ಅಷ್ಟು ಒಂಥರ ಫುಲ್ಲು ಧೂಳು ಎದ್ದೋಗಿತ್ತು. ನಮ್ಮನೆ ಹತ್ರ ಏನು ಅಂದರೆ ಸ್ಕೂಲ್ ಬಸ್ಗಳೆಲ್ಲ ಓಡಾಡುತ್ತಲ್ಲ, ಅದ್ರದ್ದು ಧೂಳು ಬಿದ್ದು ಬಿದ್ದು ಜಾಸ್ತಿ ರಸ್ಟ್ ಹಿಡ್ದೋಗಿತ್ತು. ಒಂದು ಸ್ವಲ್ಪ ಕವರ್ ಆದರೂ ತಂದು ಹಾಕಬೇಕು ಅದಕ್ಕೆ. ಏ ಅಪ್ಪು ಪಮ್ಮಿ, ಅವ್ನು ಏನೋ ಕೆಲಸ ಮಾಡ್ತಾವ ನೋಡಲಿ.
ಮಾಡ್ತೀವಿ.
ಅಟ್ಲೀಸ್ಟ್ ಅದೊಂದು ಕವರಾದ್ರು ತೆಗ್ದು ಹಾಕ್ಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಧೂಳಾಗ್ತಾಯಿದೆ. ಆ್ಯಂಡ್ ಜಾಸ್ತಿ ಕಾರ್ ವಾಶ್ ಕೂಡ ಮಾಡಬಾರ್ದು, ತುಕ್ಕು ಹಿಡ್ದು ಬಿಡುತ್ತೆ. ನೋಡೋಣ, ಅದು ಸಿಕ್ಕರೆ ಒಂದು ಚೆನ್ನಾಗಿರೋದು ಅದೇ ಕಂಪ್ನಿ ತೊಗೊಳ್ಳೋಣ ಟಾಟಾ ಶೋರೂಮಲ್ಲೇ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಈಗೆಲ್ಲ ಕ್ಲೀನ್ ಮಾಡಿ ಪ್ರಮೋದ್ ಅವರು ಸೀಟ್ತಾ ಇದ್ದಾರೆ. ಅವ್ರು ಹೇಳಿದ್ದಾರೆ, ಕಾರು ನೀವೇನಾದ್ರು ವಾಶ್ ಮಾಡಿದ್ರೆ ಅದಾದಮೇಲೆ ಸ್ವಲ್ಪ ಕೈಯಲ್ಲಿ ಡ್ರೈ ಬಟ್ಟೆ ತೊಗೊಂಡು ಸೀಟ್ಬೇಕು, ಹಾಗೆ ಬಿಡಬಾರ್ದು ಅಂತ ಹೇಳಿದರು ಲಾಸ್ಟ್ ಟೈಮ್ ಸರ್ವೀಸಿಗೆ ಬಿಟ್ಟಾಗ. ಅದಕ್ಕೆ ಅದನ್ನು ಮಾಡ್ತಾಯಿದ್ದೀವಿ, ಮಾಡ್ತಾಯಿದ್ದಾರೆ. ನಾನು ತೊಳೆದೆ, ಅವರು ಕ್ಲೀನ್ ಮಾಡ್ತಾಯಿದ್ದಾರೆ. ಸೊ ನೋಡೋಣ ಯಾವ ಡಿಸೈನಲ್ಲಿ ಹೇಗೆ ಮಾಡಿದ್ದಾರೆ ಅಂತ. ಆ್ಯಂಡ್ ನನಗೆ ಕುಂಬಳಕಾಯಿ ಪಲ್ಯ ಮತ್ತು ರೊಟ್ಟಿ ತಿನ್ನಂಗೆ ಆಗ್ಬಿಟ್ಟಿತ್ತಲ್ಲ, ಫೈನಲಿ ನಮ್ಮ ಮಮ್ಮಿ ಮಾಡಿಕೊಟ್ರು, ತಿಂದೆ, ವಿಡಿಯೋ ಮಾಡಿದ್ದೀನಿ, ಅದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನಾವು ಕಾರಲ್ಲಿ ಹತ್ತಿದ ಮೇಲೆ ಸಿಗ್ತೀವಿ. ನಮ್ಮ ಮಮ್ಮಿ ರೊಟ್ಟಿನ ತಟ್ಕೊಡ್ತೀನಿ, ಹಂಗೆ ಬೇಯಿಸ್ತಾ ಇರು ಅಂತ ಅಂದರು. ಒಂದೇ ಒಂದು ಬೇಯಿಸ್ದೆ ಅಷ್ಟೇ, ಆಮೇಲೆ ಬಿಸಿ ಬಿಸಿ ಹೋಗ್ತೀನಿ ಅಂದ್ಬಿಟ್ಟು ಕಳಿಸ್ಬಿಟ್ಟು ಅವರೇ ಬೇಯಿಸ್ತಾಯಿದ್ರು. ರೊಟ್ಟಿ ಜೊತೆಗೆ ಕುಂಬಳಕಾಯಿ ಪಲ್ಯ ರೆಡಿಯಾಗಿತ್ತು. ಬಟ್ ಪ್ರಮೋದ್ ಅವರು ತಿಂದಿಲ್ವಂತೆ ಅವರು ಕುಂಬಳಕಾಯಿ ಗೊಜ್ಜು, ನನಗೆ ಅದು ಸ್ವೀಟ್ ಸ್ವೀಟ್ ಅನ್ನಿಸ್ತಾ ಇದೆ ಅಂದ್ಬಿಟ್ಟು ಅವರು ಉಪ್ಪೆಸರು ಖಾರದಲ್ಲಿ ತಿಂದರು. ಆಮೇಲೆ ನಮ್ಗೆ ಅಭ್ಯಾಸ ಇದೆ, ಅವಾಗೆಲ್ಲ ನಮ್ಮ ಮಮ್ಮಿ ಜಾಸ್ತಿ ಮಾಡ್ತಾಯಿದ್ರು. ಏನಕ್ಕೆ ಅದು ಬೈಕೆ ಬಂತು ಅಂತ ಗೊತ್ತಿಲ್ಲ, ನನಗೆ ರೊಟ್ಟಿ ಕುಂಬಳಕಾಯಿ ಪಲ್ಯ ತಿನ್ನಬೇಕು ಅಂತ ಅನ್ನಿಸ್ಬಿಟ್ಟಿತ್ತು. ಅದಕ್ಕೆ ನೋಡಿ ನಮ್ಮ ಮಮ್ಮಿ ಮಾಡಿ ಅಂದರೆ ಹಿಂಗೆ ಒಂದು ಪಾತ್ರೆ ತಪ್ಪು ತಪ್ಪಲಲ್ಲೇ ಮಾಡಿ ಇಟ್ಬಿಡ್ತಾರೆ, ಈಚೆಗೆಲ್ಲನೂ ಸುರಿತಾರೆ. ರೈಸ್ನೂ ಹಂಗೆ ಮಾಡ್ತಾರೆ, ಸಾಂಬಾರನ್ನೂ ಹಂಗೆ ಮಾಡ್ತಾರೆ. ಏನೇ ಮಾಡಿದ್ರೂ ತಪ್ಪಲೆ ತಪ್ಪಲೆ ಮಾಡೋದು, ಈಚೆಗೆ ಸುರಿಯೋದು. ನಾವು ಯಾವಾಗ ಹೇಳಿದ್ರೂ ಕೇಳಲ್ಲ ಅವರು, ಕಡಿಮೆ ಮಾಡಿ ಅಂದರೂ ಮಾಡಲ್ಲ. ಒಂದು ಫುಲ್ ಕುಂಬಳಕಾಯಲ್ಲೇ ಮಾಡಿಬಿಟ್ಟಿದ್ದಾರೆ ನೋಡಿ. ಹೊರಟ್ವಿ. ಅವ್ನು ಗುರ್ಸೋವರೆಗೂ ಬಿಡಲ್ಲ ಬಿಡು ನೀನು.
ಹೊಂಟೋದ ಕಣ್ರಿ. ಒಂದೇನು ಗೊತ್ತಾ ಗೈಸ್, ಒಂಚೂರು ಗಾಡಿ ತೆಗಿತಾ ಇದೀವಿ, ಅಲ್ಲಿವರೆಗೂ ಒಂದು ಸ್ವಲ್ಪ ವೇಟ್ ಮಾಡೋಣ ಅನ್ನೋದೇ ಇಲ್ಲ ಜನಗಳು. ಸುಮ್ಮನೆ ಹಾರನ್ ಹೊಡಿತಾನೆ ಇದ್ದಾರೆ. ಅದಕ್ಕೆ ಪ್ರಮೋದ್ ಅವರು ಅವನಿಗೋಗಿ ಉರಿಸ್ತವ್ರೆ ನೋಡಿ. ಮಳ್ಳ ಗೈಸ್, ವಿಡಿಯೋದಲ್ಲಿ ಏನು ತೋರಿಸಲ್ಲ ಅವರು, ಮೆಲ್ ಮೆಲ್ಲಕ್ಕೆ ಮಾಡ್ತಾರೆ, ಮೆಲ್ ಮೆಲ್ಲಕ್ಕೆ ಮಾತಾಡ್ತಾರೆ ಹಂಗೆ ಇವರು. ಅಪ್ಪ ಮಗ ಇಬ್ಬರು ಅಷ್ಟೇ. ನಿನ್ನೆದೇನೋ ವಿಷಯ ಹೇಳಿದೆ ನಾನು, ವಿಡಿಯೋ ಕಟ್ಟಾದ್ಮೇಲೆ ಸರಿ ಹೋಗ್ದ ನನಗೆ ಅಪ್ಪು. ಏಯ್ ಯಾಕೆ ಹೇಳ್ದೆ ಅಂತಾನೆ ಗೈಸ್ ನನಗೆ. ಹಳ್ಳಿ ಮನೇಲಿರ್ದೆ ಏನಕ್ಕೆ ಬಂದಿದೀಯಾ?
ಕೇಳು, ನಿಮ್ಮ ಅಕ್ಕ ಬರ್ತಾರ.
ನಿಮ್ಮ ಅಕ್ಕ ಬರ್ತಾರ ಅಮ್ಮ?
ಹೇಳು, ಬರಲ್ಲ ಆಗದ್ ನಡಿ. ಯಾರು ರೆಡಿ ಆಯ್ತಾರೆ ಅಂತಾಳ ಅವಳು. ನಮ್ಮ ಅಕ್ಕ ಹಿಂಗೆ ಗೈಸ್ ಸುತ್ತಿಸ್ತೀವಿ ಬಾರೆ ಕಾರಲ್ಲಿ ಅಂದೆ, ಯಾರು ರೆಡಿ ಆಗ್ತಾರೆ ಹೋಗೆ ಅಂತಾಳೆ.
ಇಲ್ಲ ಕಣೆ, ಅವ್ರದ್ದು ಇಸ್ಕೋಬೇಕಲ್ಲ.
ಕೇಳ್ತೀನಿ. ನಾವು KR ಪೇಟೆ ರೀಚ್ ಆದ್ವಿ. ಬಟ್ ಅಲ್ಲಿ ಬ್ಲೌಸ್ ಅವರು ಒಂದು ಟ್ವಿಸ್ಟ್ ಕೊಟ್ಟರು, ಮುಂದೆ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ಆ್ಯಂಡ್ ಅಪ್ಪು ಇಲ್ಲಿಗೆ ಬಂದ ತಕ್ಷಣ ಅವನು ನೆನಪಿತ್ತು ಅನ್ಸುತ್ತೆ, ನಾವು ಲಾಸ್ಟ್ ಟೈಮು ಚುಂಚನಗಿರಿಗೆ ಹೋಗುವಾಗ ಇಲ್ಲಿ ಸಮೋಸ ತಿಂದಿದ್ದ. ಅದಕ್ಕೆ ಅಮ್ಮ ನಾನು ಮನೇಲಿ ಏನೂ ಊಟ ಮಾಡಿಲ್ಲ, ಸೊ ಅದಕ್ಕೆ ನನಗೆ ಏನಾದರೂ ಕೊಡಿಸಿ ಅಂದ್ಕೊಂಡು ಕೇಳ್ತಾ ಇದ್ದ. ಆಮೇಲೆ ಬ್ಲೌಸ್ ಇಸ್ಕೊಂಡು ಹೋದ್ವಿ ನಾವು. ಎಸ್ ಗೈಸ್, ಬ್ಲೌಸ್ ಹಾಕ್ಲಿಕ್ಕೆ ಬಂದ್ವಿ. ಅಲ್ಲಿ ನೋಡ್ರಿ ನಮ್ಗೆ ಒಳ್ಳೆ ಟ್ವಿಸ್ಟ್ ಕೊಟ್ಟಿದ್ರು. ಏನು ಚಿನಿ?
ಅವ್ರಿಗೆ ಡಿಸೈನ್ಗಳೇ ಮರ್ತೋಗ್ಬಿಟ್ಟಿದ್ಯಾ? ಒಂದ್ ವರ್ಷ ಆದ್ರೆ ಎಲ್ಲರಿಗೂ ಮರ್ತೇ ಮರ್ತೋಗುತ್ತದು.
ಒಂದು ವರ್ಷ ಆಗೈತೆ, ಫೋಟೋಸ್ ಎಲ್ಲ ಡಿಲೀಟ್ ಆಗಿದೆ, ಯಾವುದು ಡಿಸೈನ್ ಗೊತ್ತಿಲ್ಲ. ಅದಕ್ಕೆ ಹೊಲ್ದಿಲ್ಲ, ಎರಡು ಮಾತ್ರ ಹೊಲ್ದಿದ್ದೀನಿ ಅಂದ್ಬಿಟ್ಟು ಅದನ್ನು ಕೊಟ್ಟರು. ಇನ್ನೊಂದು 2 ದಿನದಲ್ಲಿ ಎಲ್ಲ ಬ್ಲೌಸು ರೆಡಿ ಮಾಡಿಬಿಟ್ಟು ಫೋನ್ ಮಾಡ್ತೀನಿ, ಬುಧವಾರದ ಒಳಗಡೆ ಕ್ಲಿಯರ್ ಮಾಡ್ತೀನಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಫೋಟೋಸ್ ಎಲ್ಲ ಕೊಟ್ಟು, ನಮ್ಮ ಹತ್ರನೂ ಇಲ್ಲ, ಒಂದು ವರ್ಷ ಆಗೈತೆ ನಾವು ಫೋಟೋಸ್ ಇಟ್ಕೊಂಡಿರ್ತೀವ. ಹೋಯ್ತು. ಅದಕ್ಕೆ ಇವಾಗೆಲ್ಲ ಪ್ರಮೋದ್ ಹತ್ರ ಇತ್ತೇನೋ, ಹುಡ್ಕಿ ತಡ್ಕಿ ಸಿಕ್ಕಿ ಕೊಟ್ಬಿಟ್ಟು ಬಂದಿದ್ದೀವಿ. ನೋಡೋಣ ಬುಧವಾರ ಕೊಡ್ತಾರಂದೆ. ಇಷ್ಟ ಅವರು ಫೋಟೋಸು ಇಲ್ಲ ಕಳಿಸಿ ಅಂದಿದ್ರೆ ಅಟ್ಲೀಸ್ಟ್ ಕಳಿಸ್ಬೋದಿತ್ತು. ಅವ್ರೇನಂದರು, ನೀವು ಬರಲಿ ಅಂತಲೇ ನಾನು ಹೊಲ್ದಿದ್ದೀನಿ ಅಂತ ಹೇಳಿದೆ ಅಂದರು. ಸರಿ, ಇವರು ಮೆಟರ್ನಿಟಿ ಡ್ರೆಸ್ ತಗೋ ಅಂದ್ಬಿಟ್ಟು ಇಲ್ಲಿ ನಿಲ್ಲಿಸಿದ್ದಾರೆ, ಹೋಗ್ಬಿಟ್ಟು ತೊಗೊಂಡು ಬರೋಣ. ಬೇಡ ಅಂತಿದ್ದೀನಿ ನಾನು. ಅವ್ರು ತಗೋ ತಗೋ, ಯಾವ ಬಟ್ಟೆನೂ ಆಗಲ್ಲ ಅಂತೀಯಾ, ಹಾಕಿದ್ದೆ ಹಾಕ್ಕೊಳ್ತಿದ್ಯಾ ಅಂತ ಇದು ಮಾಡ್ತಾಯಿದ್ದಾರೆ.
ಡೈಲಿ ಮನೇಲಾರು ಮನೆ ಯೂಸ್ ಸ್ವಲ್ಪ.
ಅದಕ್ಕೆ ತೊಗೊಳ್ಳೋಣ ಬನ್ನಿ.
ಅಮ್ಮ, ಅಲ್ಲಿ ಗುಂಡೆ ಐತೆ.
ಇವಾಗ ನಾರ್ಮಲಿ ಯಾವಾಗಲೂ KR ಪೇಟೆಗೆ ಬಂದಾಗ ಶಾಪಿಂಗ್ ಮಾಡ್ತೀವಲ್ಲ, ಅಲ್ಲಿಗೆ ಬಂದ್ವಿ. ನನಗೆ ಸ್ಟೆಪ್ ಹತ್ತಿದ್ರೆ ತಲೆ ತಿರುಗಿ ಬಂದ್ಬಿಡುತ್ತೆ, ಆಮೇಲೆ ಹತ್ತಕ್ಕಾಗಲ್ಲ, ಉಸಿರು ಬಿಡ್ತಾ ಇರ್ತೀನಿ. ಇಷ್ಟು ಮೆಟ್ಲು ಹತ್ತಕ್ಕೆ ನಾನು ಒಂದು 10 ಮಿನಿಟ್ಸೇ ತೊಗೊಂಡೆ. ನಿಧಾನಕ್ಕೆ ನಿಧಾನಕ್ಕೆ ಹತ್ಕೊಂಡು ಬರೋಷ್ಟರಲ್ಲಿ ಆಯಿತು. ಪ್ರಮೋದ್ ಅವ್ರ ಮೇಲೆ ಹೋಗ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದಾರೆ. ಸೊ ನಾವು ಬಂದ ತಕ್ಷಣ ಇಲ್ಲಿ ನಮಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ.
ಯಾವಾಗಲೂ ಶಾಪಿಂಗ್ ಮಾಡೋಕ್ಕೆ ಬರ್ತಾ ಇರ್ತೀವಲ್ಲ, ಅದರಿಂದ ಅವರು ಚೆನ್ನಾಗಿರೋದನ್ನ ಹುಡ್ಕಿ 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 ತೆಗೆದು ತೆಗೆದು ಕೊಟ್ಟರು ಪಾಪ ನಮಗೆ. ಖುಷಿ ಆಗುತ್ತೆ ಎಲ್ಲ ಕಡೆ ಹೋದಾಗ ಈ ಥರ ನಮಗೆ ರೆಸ್ಪಾನ್ಸ್ ಮಾಡ್ತಾರಲ್ಲ. ನನಗೆಲ್ಲೂ ಆ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಹೋದ್ರೂ ತೋರಿಸಲ್ಲ ಆ ಥರ. ನಾರ್ಮಲಾಗಿ ಎಲ್ಲಿ ಹೋಗಿ ಶಾಪಿಂಗ್ ಮಾಡ್ತೀವಿ ಅಲ್ಲೇ ಮಾಡೋದ್ರಿಂದ ಚೆನ್ನಾಗಿ ತೋರಿಸ್ತಾರೆ. ಹೊಸ ಅಂಗಡಿಗೆ ಹೋದ್ರೂ ನಾರ್ಮಲಾಗಿ ಚೆನ್ನಾಗೇ ತೋರಿಸ್ತಾರೆ ನಮಗೆ. ಆ ಥರ ಅಂಗಡಿನ ಹುಡಿಕೊಂಡು ಹೋಗ್ತೀವಿ ನಾವು, ಎಲ್ಲಿ ಚೆನ್ನಾಗಿ ಕಾಣ್ತಿದೆ, ಓಕೆ ಇಲ್ಲಿ ಚೆನ್ನಾಗಿರುತ್ತೆ ಅಂದ್ಕೊಂಡು ಹುಡಿಕೊಂಡು ಹೋಗ್ತೀವಿ. ಅಪ್ಪಗೆ ನಾನು ರೇಗಿಸ್ತಾ ಇದ್ದೆ, ಪಾಪಗೆ ಬಟ್ಟೆ ತಗೋತೀಯಾ ಬೇಕಾ ಅಂದ್ಕೊಂಡು ಕೇಳ್ತಾ ಇದ್ದೆ. ಅವನು ತಗೋತೀನಿ ಅಂದ್ಕೊಂಡು ಹೇಳ್ತಾ ಇದ್ದ. ಮುಂಚೆನೇ ಮಕ್ಕಳಿಗೆ ಹೆಣ್ಣಾರು ಆಗಲಿ ಗಂಡಾರು ಆಗಲಿ ಮುಂಚೆನೇ ತೆಗೆದಿಟ್ಕೋಬಾರ್ದು ಅಂದ್ಬಿಟ್ಟು ನಾವೇನೂ ತೆಗೆದಿಟ್ಕೊಂಡಿಲ್ಲ. ಅಪ್ಪುದೇ ಹಳೆ ಬಟ್ಟೆಗಳೆಲ್ಲ ನಮ್ಮ ಮಮ್ಮಿ ಕಟ್ಟಿಟ್ಕೊಂಡಿದ್ದಾರೆ, ನೆಕ್ಸ್ಟ್ ಬೇಬಿಗೆ ಬೇಕಾಗುತ್ತೆ ಅಂತ. ಸೊ ಅದೇ ಆಗುತ್ತೆ. ದಾನ ಕೇಳಿ ಮಕ್ಳಿಗೆ ಬಟ್ಟೆ ಹಾಕ್ಬೇಕಂತೆ. ಸೊ ಯಾರಾದರೂ ಕೊಟ್ಟರೆ ಅದನ್ನು ಈಸಿ ಮೊದಲು ಹಾಕಿ ಆಮೇಲೆ ನಮ್ಮ ಕ್ಲಾತ್ಗಳನ್ನ ಹಾಕಬೇಕು ಅಂತ ಅಂತಾರೆ. ಇವಾಗ ಅಪ್ಪು ಸಮೋಸ ತಿನ್ನಬೇಕು ಅಂದ್ಬಿಟ್ಟು ಅವನು ಖಾರ ಹಾಕ್ಸ್ಕೊಳ್ಳಿಲ್ಲ, ಸ್ವೀಟು ಮತ್ತು ಈರುಳ್ಳಿ ಹಾಕ್ಸ್ಕೊಂಡು ಇವಾಗ ತಿಂತಾ ಇದ್ದಾನೆ. ನಾನೇನು ತೊಗೊಳ್ಳಿಲ್ಲ. ಎಸ್ ಗೈಸ್, ಶಾಪಿಂಗ್ ಎಲ್ಲ ಮುಗೀತು. ಪ್ರಮೋದವರು ಭರ್ಜರಿ ಶಾಪಿಂಗ್ ಮಾಡಿಸಿದ್ರು. ಭರ್ಜರಿ ಏನಿಲ್ಲ ಗೈಸ್, ಸಾಲ ಕೊಡ್ಸೋದು.
ಎಷ್ಟಾಯ್ತು? 4ರಿಂದ 2,500 ಡಮ್ ಅನ್ಸಿದ್ಲು.
ನಾಲ್ಕು ಮೆಟರ್ನಿಟಿ ಕ್ಲಾತು ಮತ್ತು ಇನ್ನೊಂದು ಬ್ಲೌಸು ಫೋಟೋಶೂಟ್ಗೆ ಅಂದ್ಬಿಟ್ಟು ಒಂದು ಬ್ಲೌಸ್ ಕೊಡಿಸಿದ್ರು. 2,500 ಡಮ್. ಆ್ಯಂಡ್ ಏನಂದ್ರೆ ನಮಗೆ ತುಂಬ ಚೆನ್ನಾಗಿ ತೋರಿಸ್ತಾರೆ. ಅದೇ ಅಲ್ಲಿಗೆ ಹೋಗೋದು ನಾವು ಯಾವಾಗಲೂ, ನಮ್ಮ ಮಾಮ ನಾವು ಎಲ್ಲರೂ ಅಲ್ಲಿಗೆ ಹೋಗೋದು ಬಟ್ಟೆ ಅಂಗಡಿಗೆ. ತುಂಬ ಚೆನ್ನಾಗಿ ತೋರಿಸ್ತಾರೆ. ನಾವು ಪ್ರೈಸಿಂಗ್ ಏನು ಕೇಳೋಕ್ಕೆ ಹೋಗಲ್ವಲ್ಲ, ಅದರಿಂದ ಅವ್ರಿಗೆ ಗೊತ್ತಲ್ಲ, ನಾರ್ಮಲಾಗಿ ಹೋಗ್ತಾ ಇರ್ತೀವಲ್ಲ, ಅವೆಲ್ಲ ತೋರಿಸಿ ತೋರಿಸಿ ಅಭ್ಯಾಸ ಆಗಿ ಅವರು ನಮಗೆ ಚೆನ್ನಾಗಿರೋದನ್ನ ತೋರಿಸ್ತಾರೆ. ತಗೊಂಡು ಬಂದ್ವಿ.
ನಾವು ಮೈಸೂರು ಬಿಟ್ಟರೆ ಇಲ್ಲಿ ಒಂದೇ ಕಡೆ ಶಾಪಿಂಗ್ ಮಾಡೋದು.
ಹೌದು,
ಅದು ಬಿಟ್ಟರೆ ಎಲ್ಲೂ ಆಲ್ಮೋಸ್ಟ್ ಮಾಡಲ್ಲ. ಮೈಸೂರು ಬಿಟ್ಟರೆ ಇಲ್ಲೇ ಕೆ ಆರ್ ಪೇಟೆ. ಆ ಕೆ ಆರ್ ಪೇಟೆ ಅದು ಒಂದೇ ಅಂಗಡಿ.
ಚೆನ್ನಾಗಿರುತ್ತೆ. ಅದೊಂದು ಅಂಗಡಿ ಬಿಟ್ಟು ಎಲ್ಲ ತೊಗೊಳ್ಳೋದು. ಅದು ಬೋರ್ಡ್ ಹಾಕಿದ್ದಾರೆ, ಈ ಮಂಡ್ಯ ಡಿಸ್ಟಿಕ್ಕಲ್ಲೇ ನಮಗಿಂತ ಕಡಿಮೆ ಕೊಟ್ಟರೆ ಅದ್ರ ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಏನೇ ಆಗಿರಲಿ ಆ ಅಮೌಂಟ್ನ ನಾವು ರೀಫಂಡ್ ಮಾಡ್ತೀವಿ ಅಂತ ಹಾಕಿದ್ದಾರೆ. ಬೋರ್ಡ್ನ ಅಷ್ಟು ಕಡಿಮೆಗೆ ಕೊಡ್ತಾರೆ. ನಾವು ಹೊರಗಡೆ ಎಲ್ಲ ತೊಗೋತೀವಿ ಅಂದಿದ್ರೆ ಇರುತ್ತೆ, ಚೆನ್ನಾಗಿರುತ್ತೆ.
ಅಷ್ಟು ಕಡಿಮೆನೇ, ಕ್ವಾಲಿಟಿನೂ ಸ್ವಲ್ಪ ಚೆನ್ನಾಗೇ ಇರುತ್ತೆ ಅವ್ರ ಹತ್ರ. ಇವಳಿಗೆ ಆಲ್ಮೋಸ್ಟ್ ವೆಸ್ಟರ್ನ್ ಡ್ರೆಸ್ಸಸ್ಸು ಮತ್ತು ಟಾಪ್ಸ್ ಎಲ್ಲ ಅಲ್ಲಿದ್ದೇನೆ ಆಲ್ಮೋಸ್ಟ್ ತಗೊಳ್ಳೋದು. ಬಂದಾಗೆಲ್ಲ ಒಂದು 4 4 5 5 ತಗೋತೀವಿ. ಸೊ ನಾನು ಮೊನ್ನೆ ತಾನೇ ಅನ್ಕೋತಿದ್ದೆ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೇಕಾರೆ, ಅದು ಇದ್ರದ್ದು ಮೆಟರ್ನಿಟಿ ಡ್ರೆಸ್ಸಸ್ಗಳು ಬರುತ್ತಲ್ಲ, ಅದು ಕೊಡ್ಸೋಣ ಅಂತ. ಹೆಂಗೋ ಇವತ್ತು ಬಂದಿದ್ವಲ್ಲ, ನಾನೇನು ತಗೊಳ್ಳಲ್ಲಪ್ಪ ಅಂತ ಬಂದ್ವಿವಳು, ತಗೊಳ್ಳೇ ಇಲ್ಲ ಏನುವೆ.
ನಾನು ಬೇಡ ಅಂದೆ ಗೈಸ್, ಸ್ವಲ್ಪ ಕಾಸು ಜಾಸ್ತಿ ಇಟ್ಟಿದ್ದಾರೆ, ಅದಕ್ಕೆ ತೆಗೆಸ್ಕೊಳ್ಳೋಣ ಅಂತ ತೆಗೆಸ್ಕೊಂಡೆ.
ಆಮೇಲೆ ಬಂದ್ಬಿಟ್ಟು ಹಿಂಗಂತಿರೋದು, ಹಿಂಗಂತವ್ರೆ ಗೈಸ್, ಕಾಲರ್ ಎದ್ದುತ್ತಾರೆ. ಅದಕ್ಕೆ ಕಾಲರ್ ಇಳಿಸೋಣ ಅಂದ್ಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡಿದೆ ಅಷ್ಟೇ. ಆ್ಯಂಡ್ ನನಗೆ ಎಳ್ನೀರು ನೋಡಿದ್ರು ಅವರು, ಪ್ರಮೋದ್ ಅವ್ರು ಕುಡಿ ಅಂದರು. ಸೊ ಒಮ್ಮೆಲೆ ನಮ್ಮ ಮಾಮ ನೆನಪಾದರು. ನಮ್ಮ ಮಾಮ ನಮಗೆ ತಂದು ಕೊಡ್ತಾರೆ ಎಳ್ನೀರು, ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ. ಅಂದರೆ ಅವರು ಎಳ್ನೀರು ಲೋಡ್ ಗಾಡಿ ಓಡಿಸೋದಲ್ವ. ನಮ್ಮ ಮಮ್ಮಿ ಮೊದಲನೇ ತಮ್ಮ ಗಜಿ ಮಾಮ. ಫೋನ್ ಮಾಡಿದೆ, ಮಾಮ ಇವತ್ತು ನಾನು ಎಳ್ನೀರು ಗಾಡಿಗೆ ಹೋಗಿಲ್ಲ ಕಣವ, ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡಿ ಒಳಗಡೆ ಮಾರ್ಕೆಟ್ ಒಳಗಡೆ ನಾನು ಕೊಡಿಸ್ತೀನಿ ಅಂದರು. ಅದನ್ನೇ ಎತ್ಕೊಂಬರಕ್ಕೆ ಉಫ್ ಉಫ್ ಅಂದರು. ಎಷ್ಟು ಎಷ್ಟು ಇಸ್ಕೊಂಬಂದೆ?
ಆರು.
ಇವರೇ ಹೇಳಿದ್ರಂತೆ ಒಂದು 3 ಕೊಡಿ ಸಾಕು ಅಂತ. ಅವ್ರು 6 ಕೊಟ್ಟಿದ್ದಾರೆ. ನಮ್ಮ ಅಮ್ಮ ಇಸ್ಕೊಂಡು ಬನ್ನಿ ಅಂತ ಅಂದರು. ಈಸ್ಕೊಂಡು ಇವಾಗ ಮಾರ್ಕೋಟ್ನಲ್ಲಿಗ ಬೂಕನ್ ಕೆರೆಗ ಅಂದರು. ಅದಕ್ಕೆ ನಾನು ನಿಮ್ಮ ಇಷ್ಟ ಅಂದೆ. ಬೂಕನ್ ಕೆರೆಗೆ ಹೋಗ್ತಾ ಇದ್ದಾರೆ. ಎಲ್ಲಪ್ಪ ಅವನೇ ಬೂಕನ್ ಕೆರೆ. ಅಯ್ಯೋ, ಫೋನ್ ಎತ್ಕೊಂಡು ಹೋಗೋನೇ ರೀ.
ನೀನೇ ಕೊಟ್ಟು ಕೊಡ್ಸಿರೋದು ಫೋನ್ನ.
ನಾನಲ್ಲಪ್ಪ,
ನಾನು ಫೋನೇ ತಗೊಂಡೋಗಿಲ್ಲ, ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದೆ ನನ್ನ ಫೋನ್ನ.
ಅವನು ಫಿಂಗರ್ ಪ್ರಿಂಟ್ ಇಟ್ಕೊಂಡವನೆ ಫೋನ್ಗೆ.
ನನ್ನ ಫೋನಲ್ಲಿ ನಂದೇ ಫಿಂಗರ್ ಪ್ರಿಂಟ್ ಇಲ್ಲ, ಇವರಿಬ್ರು ಇಟ್ಕೊಂಡವ್ರೆ ಫಿಂಗರ್ ಪ್ರಿಂಟ್ನ.
ನಾನು ಹಿಂಗಂದೆ.
ಹಿಂಗಂದೆ, ಹಾಯ್ ಫಿಂಗರ್ ಪ್ರಿಂಟ್ ಕೊಡೋದು ಫೇಸ್ ಲಾಕ್ ಇಟ್ಟಿದ್ದೀವ ರೀ ಅದಕ್ಕೂ ಹಿಂಗಂದ್ನಂತೆ. ಮನೆಗೆ ನೋಡೋಣ, ನಮ್ಮ ಅಕ್ಕ ಏನು ಮಾಡೋಳ ನೋಡೋಣ.
ಅಪ್ಪು ಇನ್ನು ಸಂಜೆ ತನಕ ಬರೀ ಕುಣ್ಕೊಳ್ಳೋದೆ ಅಲ್ಲಿ.
ಯಶು ಬೇರೆ ಇದ್ದಾನೆ, ಮುಗಿತೀನಿ.
ಆಟ ಆಡ್ತಿದ್ದಾರೆ.
ಅದಕ್ಕೆ ಡ್ರೆಸ್ ಅವ್ನಿಗೆ ಹಂಗೆ ಹಾಕಿರೋದು ನಾವು, ಇಲ್ಲ ಅಂದ್ರೆ ಆ ಡ್ರೆಸ್ನೆಲ್ಲ ಕೊಳೆ ಮಾಡ್ಕೋತಾನೆ.
ಸಾಕು ಮಕ್ಕಳಿಗೆ ಜೀನ್ಸು ಅದು ಇದು ಏನು ಈ ಶೆಕೆಲಿ ಸಾಕು. ಇಸ್ಕೊಡು. ನಮ್ಮ ಸೋನ ನೋಡಿ ಗೈಸ್, ನೋಡ್ಬಿಟ್ಟು ಬಂದ. ಹೋಗಿ ತಗೊಬರೋಗು.
ಏನ್ ತಗೊಳಕ್ ಆಗ್ತಿದ್ಯಾ?
ಹೋಯ್ತೇನಾ ಸೋನ ಜೊತೆ ಹೋಗು. ಅಪ್ಪು ಬಂದಿಲ್ಲ ಅಂತ ಹೇಳ್ತೀವಿ ಆಯ್ತಾ?
ಆ ಕಡೆ ಎಲ್ಲ ಹೋಗ್ತಿದ್ಯಾ?
ಯಶೋನಾ ಎಲ್ಲಿ ಹೋದ?
ಯಶೋ ಇಲ್ಲ, ಅವನು ಊರು ಅವನು ಹೋದ ಆಗ್ಲೇ.
ಯಾವಾಗ? ನಿಜ?
ನಿಜ ಹೋದ, ನಾನು ಹೇಳ್ತೀನಿ.
ಹಾಂ ಸರಿ, ಹುಷಾರು.
ಇದು ಫುಲ್ಲು ಇಡೀ ನಮ್ಮ ಬುಕುನ್ ಕೆರೆಗೇನೆ ಈ ಕಟೌಟ್ ಹಾಕ್ಬಿಟ್ಟಿದ್ದಾರೆ. ಎಷ್ಟು ಮಾಡಿಸಿದ್ದಾರೆ ಅಂತ ಗೊತ್ತಿಲ್ಲ, ಈ ಥರ ಹಾಕ್ಸಿದ್ದಾರೆ ನೋಡಿ ಗೈಸ್. ಏನು ಗೊತ್ತಾ ಹೆಸರು? ತೂಗುಯ್ಯಾಲಿ ಗಣಪತಿ ಬಳಗ.
ತೂಗು ಉಯ್ಯಾಲೆ ಗಣಪತಿಯ ಬಳಗ.
ಕುಣ್ದಾಕ್ಬಿಡ್ತೀಯನು, ಟೀ ಶರ್ಟ್ ಎಲ್ಲ ಮಾಡಿಸ್ಕೊಂಡಿದೀಯಲ್ಲ, ಏನು ಅನೌನ್ಸ್ ಮಾಡ್ತೈತಿ ಮಾಮ.
ಏನ ಇಲ್ಲಿ ಕೇಳಿಸ್ತಾನೆ ಇಲ್ವಲ್ಲ.
ಅಲ್ಲೊಂದರು
ನೀನು ನೋಡೇ ಇಲ್ಲ ಅಲ್ವಾ?
ನಾವು ಮನೆ ಹತ್ರ ಬಂದ್ವಿ, ಸ್ವಲ್ಪ ಊಟ ಎಲ್ಲ ಮಾಡಿದ್ವಿ. ಊಟ ಮಾಡಿ ವೀಡಿಯೋ ಮಾಡಲಿಲ್ಲ ನಾನು. ಮತ್ತು ಸ್ವಲ್ಪ ಸಾಂಬಾರು ನಮ್ಮ ತಾತನ ಮನೆಯಿಂದ ಕೊಟ್ಟಿದ್ದರು. ಅದಕ್ಕೆ ನಮ್ಮ ಅಕ್ಕ ಬಿಸಿ ಬಿಸಿ ರೈಸ್ ಮಾಡಿದ್ಲು. ಊಟ ಮಾಡಿಬಿಟ್ಟು ನಮ್ಮ ಆಂಟಿ ಮನೇಲಿ ಬಜ್ಜಿ ಮತ್ತು ಖಾರ ಹರಿದು ಕೊಟ್ಟಿದ್ದರು. ನಮ್ಮ ಅಕ್ಕಂಗೆ ನಾನು ಕಾಫಿ ಮಾಡಿಕೊಡು ಅಂದ್ಬಿಟ್ಟು ಮಾಡಿಸ್ಕೊಂಡು ತಿಂತಾಯಿದ್ದೀವಿ. ಆ್ಯಕ್ಚುಲಿ ನಮ್ಮ ಆಂಟಿ ಬಜ್ಜಿ ತುಂಬ ಚೆನ್ನಾಗಿ ಮಾಡ್ತಾರೆ. ಕಾಫಿನ ನಮ್ಮ ಅಕ್ಕಂಗೆ ಹೇಳಿದ್ದೆ, ಆಂಟಿ ನೀವು ಬಜ್ಜಿ ಮಾಡಿ, ಅವಳು ಕಾಫಿ ಮಾಡ್ತಾಳೆ ಅಂದ್ಬಿಟ್ಟು ಇಬ್ಬರು ಒಂದೊಂದು ಕೆಲಸ ಮಾಡಿದ್ರು. ನಮ್ಮ ಅಕ್ಕ ಆಮೇಲೆ ಬಟ್ಟೆ ಒಗೆಯೋಕ್ಕೆ ಕೂತ್ಕೊಂಡ್ಳು. ಚೆನ್ನಾಗಿ ಬಟ್ಟೆ ಒಗಿತಾ ಇದ್ದಾಳೆ ಇವಾಗ. ಬೇಡ ಬೇಡ ಅಂದ್ಕೊಂಡು ಒಂದು 10 ತಿಂದ ಇವನು.
ಯಾರು?
ಇವನೇ.
ನೋಡು, ಅಲ್ಲ ಎಷ್ಟೊಂದಿದ್ದು ನೋಡು, ಅಲ್ಲಿ ಎಷ್ಟಾಗವೆ.
ಅದ್ರಿ ಬೇಡ ಬೇಡ ಅನ್ಕೊಂಡು ಒಂದು 10 ತಿನ್ಲಿಲ್ವ ರೀ ಇವನು?
ಎರಡು ಸಾಕು ಅಂತ ನಾನು ಕೇಳ್ದಲ್ಲ.
ಹಾಂ.
ಬಜ್ಜಿಯ.
ಅದೇನೆ.
ಪ್ರಮೋದರೇ,
ಆಲೂಗಡ್ಡೆ ಬಜ್ಜಿ ತಿಂತೀನಿ, ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿ ತಿನ್ನಲ್ಲ.
ಪ್ರಮೋದರೇ, ಮೆಣಸಿಗೆ ಬಜ್ಜಿನಿಲ್ಲ, ಆಲೂಗಡ್ಡೆದಿಲ್ಲ ಅಲ್ಲಿ ನೋಡಲ್ಲಿ.
ಹಾ.
ಎಲ್ಲ ತೀರ್ಸದೆ.
ಆಂಟಿ, ಅದು ಏನಂಟಿ ಕರೆ?
ಯಾವ್ದು ಇದಾ?
ಎಣ್ಣೆ ಹರಿ ಹರಿ.
ನಾನು ಹರ್ಸ್ಕೊಂಡು.
ನಾವು ಹೊರಟ್ವಿ. ನಯನ ಇಲ್ಲೇ ಇರು, ಉಳ್ಕೋ ಉಳ್ಕೋ ಅಂದ್ಕೊಂಡು ನಮ್ಮ ಆಂಟಿ ಎಲ್ಲ ಹೇಳ್ತಾಯಿದ್ರು. ನಾಳೆ ಇನ್ನೊಂದು ಸಲ ಏನು ಬರ್ತೀಯ, ಇಲ್ಲೇ ಉಳ್ಕೊ ಉಳ್ಕೊ. ನಾನು ನಾಳೆ ಬರ್ತೀನಿ ಅಂದ್ಕೊಂಬಂದ್ಬಿಟ್ಟೆ. ನಾನು ಆಮೇಲೆ ನಮ್ಮ ಮಮ್ಮಿಗೆ ಹೇಳಿಲ್ಲ ನಾನು ಹಂಗೆ ಬಂದಿರೋದು, ಅವ್ರು ಬೈತಾರೆ ಆಮೇಲೆ ಹೇಳಿಲ್ಲ ಅಂದ್ಬಿಟ್ಟು ಸುಮ್ಮನೆ ಎಸ್ಕೇಪ್ ಆಗ್ಬಿಟ್ಟು ಬಂದುಬಿಟ್ಟೆ ನಾನು. ಆಮೇಲೆ ನಮ್ಮ ಮಮ್ಮಿ ಗಿಡಗಳ ತರಕ್ಕೆ ಹೇಳಿದರು, ಅದನ್ನು ತೊಗೊಂಡು ಬಂದಿದ್ದೆ. ಎರಡು ಗುಲಾಬಿ ಗಿಡ ಮತ್ತು ಒಂದು ಏನಂತಾರೆ ಡೇರಿಯಾ ಹೂವು ಅಂತಾರೆ, ಮತ್ತು ಇನ್ನೊಂದು ಏನೋ ಅಂತಾರಪ್ಪ, ಬೆಡ್ತವ್ರೆ. ಬೆಡ್ತವ್ರೆ. ಆಮೇಲೆ ನಮ್ಮ ಮಾಮ ಎಳ್ನೀರು ಕೊಟ್ಟಿದ್ರಲ್ಲ, ಅದು ಬಂದ ತಕ್ಷಣ ನಾನು ಎಳ್ನೀರು ಕುಡಿದೆ, ಸ್ವೀಟಾಗಿತ್ತು. ಏನೋ ಈ ಕಲರ್ ಇಷ್ಟ ಆಯಿತು ಅಂದ್ಬಿಟ್ಟು ಇದು ಪ್ರಮೋದ್ ಅವ್ರು ಸೆಲೆಕ್ಟ್ ಮಾಡಿದ್ವಿ, ಇನ್ನೆರಡನ್ನು ನಾನು ಸೆಲೆಕ್ಟ್ ಮಾಡಿದ್ದು.
ಹ್ಞೂ.
ಎಸ್ ಗೈಸ್, ಶಾಪಿಂಗಲ್ಲಿ ಏನು ತೊಗೊಂಡೆ ತೋರಿಸ್ತೀನಿ. ಇವಾಗ ತಾನೇ ನಾನು ಊರಿಂದ ಮನೆಗೆ ಬಂದೆ. ಜಾಸ್ತಿ ಅಲ್ಲಿ ಕುತ್ಕೊಳ್ಳೋಕೆ ಇದು 350 ರುಪೀಸ್ ಅಷ್ಟೇ. ಚೆನ್ನಾಗಿದೆ ಮಮ್ಮಿ ಬ್ಲೌಸು ನೋಡಿ, ಚೆನ್ನಾಗಿದೆ. ಫೋಟೋಶೂಟ್ಗೆ ಇದು, ಫೋಟೋಶೂಟ್ಗೆ ಅಂತ ತೊಗೊಂಡಿದ್ದೀನಿ. ನೋಡೋಣ ಯಾವ ಕಲರು ಆಗುತ್ತೆ.
ಮಿಂಚುದು.
ಇದು ಇದ್ರದ್ದು ಬ್ರ್ಯಾಂಡ್.
ತಿರುಗ್ಸು ಅಂದೆ.
ಎಷ್ಟು ತೂಕ ಹೋಗೈತೆ ಗೊತ್ತಾ? 350 ರೂಪಾಯಿಗೆ ಯಾರು ಕೊಡಲ್ಲ. ಇದೊಂದು ತೊಗೊಂಡೆ. ಆ್ಯಂಡ್ ನಾಲ್ಕು ಇದನ್ನು ಕೊಡಿಸಿದ್ರು. ಇದು 1970. ಒಂದೊಂದು ಒಂದೊಂದು ಪ್ರೈಸ್ ಇದೆ ಇದು. ಒಂದು 700 ಇದೆ, ಒಂದು 600 ಇದೆ, ಆ ಥರ. ಮಮ್ಮಿ ಇಲ್ಲಿ ನೋಡಿ, ಫೀಡಿಂಗ್ ನೈಟಿ ಅಲ್ಲ, ಫೀಡಿಂಗ್ ಕುರ್ತಾ ಎರಡುವೆ, ಈ ಕಡೆನೂ ಐತೆ ಈ ಕಡೆನೂ ಐತೆ.
ಇಲ್ಲಿ ಕೊಟ್ಟಿದ್ದಾರಲ್ಲ, ಈ ಕಡೆಗೆ ಹಾಕಿದಾರೆ, ಸೈಡಿಗೆ ಸೈಡ್ಗೆ ಹಾಕಿದ್ದಾರೆ, ಮಧ್ಯೆ ಹಿಂಗೆ
ಹಾಂ, ಹಿಂಗೆ ಅಲ್ವಾ ಫೀಡಿಂಗ್ ಮಾಡೋದು, ಅದಕ್ಕೆ ಇದು ಹಾಸ್ಪಿಟಲ್ಗೆ ಹೋದಾಗ ಕಂಫರ್ಟಬಲ್ ಇರುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ.
ಹ್ಞೂ.
ನೋಡೋಣ, ಇವಾಗಲೇ ಹಾಕೋತೀನ ಆಮೇಲೆ ಮುಂದಕ್ಕೆ ಇಡ್ತೀನ ಗೊತ್ತಿಲ್ಲ. ತೊಗೊಂಡಿದ್ದೀನಿ, ಇದೊಂದು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಇದು ಫೀಡಿಂಗ್ ಕುರ್ತಾನೆ. ಕೇಳಬೇಡಿ ಗೈಸ್, ಇದು ಲಿಂಕು ಗಿಂಕು ಅಂದ್ಕೊಂಡು ನಾನು ಆನ್ಲೈನಲ್ಲಿ ತರಿಸಲ್ಲ. ನಾನೇ ಸ್ಟಾಕಲ್ಲಿ ತರಿಸಿದ್ರೂ ಕ್ವಾಲಿಟಿ ಹೆಂಗಿದೆ ಏನು ಎತ್ತ ಅಂದ್ಬಿಟ್ಟು ನಾನೇ ಸೇಲ್ ಮಾಡ್ತೀನಿ, ನಾನೇ ಆನ್ಲೈನಲ್ಲಿ ತರಿಸ್ತೀನ. ಅದಕ್ಕೆ ನಾನು ಕ್ವಾಲಿಟಿ ಮೇಲೇ ನಾನು ತರಿಸೋದು. ಡ್ರೆಸ್ಗಳಾಗಿರ್ಬೋದು ಪ್ರತಿಯೊಂದು ಅಷ್ಟೇ, ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಕ್ವಾಲಿಟಿ ನನಗೆ ಇಷ್ಟ ಆದರೆ ಹಾಕ್ತೀನಿ ಅಷ್ಟೆ. ನಾನು ತರಿಸಿರೋ ಸೀರೆಗಳು ಯಾವುದೂ ಕಂಪ್ಲೇಂಟ್ ಬರಲ್ಲ ಅಲ್ಲ ಮಮ್ಮಿ, ಯಾಕಂದರೆ ನನಗೆ ಕ್ವಾಲಿಟಿ ಇಷ್ಟ ಆದರೆ ಮಾತ್ರನೇ ನಾನು ಹಾಕೋದಲ್ಲ. ನನಗೆ ಎಷ್ಟೋ ಜನ ಕೇಳ್ತಾಯಿದ್ರು ಮಮ್ಮಿ, ನನಗೆ ಪ್ರಮೋಷನ್ ಕೊಡ್ತಾರಲ್ಲ ಅವ್ರುಗಳು, ಇಷ್ಟು ಚೆನ್ನಾಗಿರೋದು ಹಾಕ್ತೀರಾ, ಇಷ್ಟು ಕಡಿಮೆಗೆ ಹಾಕ್ತೀರಾ, ಎಲ್ಲಿಂದ ತರಿಸ್ತೀರಾ, ಕಾಂಟ್ಯಾಕ್ಟ್ ಕೊಡಿ ಅಂತ. ಇನ್ನೊಂದು ತೊಗೊಂಡೆ ಮನೆ ಹತ್ರ ಹಾಕೊಳ್ಳೋಕೆ ಅಂದ್ಬಿಟ್ಟು. ಇದು ಒಂದು ಬಟನ್ ಬರುತ್ತೆ, ಬಟನ್ ಅಲ್ಲ ಬೊಮ್ಮೆ ಫುಲ್ಲು ಈ ಥರ ಬಟನ್.
ಹ್ಞೂ, ಇದು ಡೆಲಿವರಿ ಟೈಮ್ಗೆ ಹೆಲ್ಪ್ ಆಗುತ್ತೆ ನಿಮಗೆ.
ಹ್ಞೂ ಹೌದು. ಆ್ಯಂಡ್ ಅದ್ರ ಜೊತೆಗೆ ಇದೊಂದು ಇದು ಮನೆ ಹತ್ರ ಹಾಕೊಳ್ಳೋಕೆ ಅಂದ್ಬಿಟ್ಟು. ಯಾಕಂದರೆ ನನಗೆ ನೈಟಿ ಫುಲ್ ಹಾಕ್ಕೊಳ್ತೀನಲ್ವ ಗೈಸ್, ನಡಿಯೋಕ್ಕೆ ಬರಲ್ಲ. ನಮ್ಮ ಮಮ್ಮಿದಾದರೆ ನಮ್ಮ ಮಮ್ಮಿ ಸ್ವಲ್ಪ ಹೈಟ್ ಕಡಿಮೆ, ನಮ್ಮ ಮಮ್ಮಿದು ನನಗೆ ಕರೆಕ್ಟ್ ಆಗುತ್ತೆ, ಸ್ವಲ್ಪ ಮೇಲೆ ಎತ್ಕೊಳ್ಳುತ್ತೆ ನೈಟಿ. ನನ್ನ ಹತ್ರ ಇರೋದು ಫುಲ್ ಸ್ಕಿಡ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಬೇಡ ನನಗೆ ಮಂಡಿ ಗಂಟನೇ ಇರಲಿ ಅಂದ್ಬಿಟ್ಟು ಇಷ್ಟು ತೊಗೊಂಡಿದ್ದೀನಿ. ಇದೇ ಕಂಫರ್ಟಬಲ್ ನನಗೆ. ಅವಾಗೆಲ್ಲ ಶಾರ್ಟ್ಸ್ ಹಾಕಿ ಹಾಕಿ ಅಭ್ಯಾಸ ಆಗಿ ಸಡನ್ನಾಗೆ ನೈಟಿ ಅಂದರೆ ಆಗ್ತಾಯಿಲ್ಲ ಹಾಕೊಳ್ಳೋಕ್ಕೆ, ಅದಕ್ಕೆ ಕೊಡಿಸಿರೋದು ಇತ್ತು. ನೋಡೋಣ ನೆಕ್ಸ್ಟ್ ಟೈಮ್ ಇನ್ನೂ ಸ್ಟಾಕ್ ಬರುತ್ತೆ, ಆವಾಗ ಹೇಳ್ತೀವಿ ಅಂದಿದ್ದಾರೆ. ಅವಾಗ ಬಂದಾಗ ಇನ್ನೊಂದು ಸ್ವಲ್ಪ ಈ ಥರದ್ದು ತೊಗೊಳ್ತೀನಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಒಂದು ಫೇಸ್ ವಾಶ್ ಮಾಡ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ. ನಾನು ಬೆಳಗ್ಗೆ ರೆಡಿಯಾಗಿರೋದು ನೋಡಿ ಇನ್ನೂ ಹೆಂಗಿದೆ. ಎಸ್, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಏ ಅಪ್ಪು ಅಪ್ಪು, ಆ ಬ್ಲೌಸ್ ತಗೋಬಾ, ಅದೊಂದು ತೋರಿಸ್ಲಿಲ್ಲ ಗೈಸ್, ಎರಡು ಹೊಲ್ದಿಟ್ಟವ್ರೆ. ಹುಡುಗರು ತಗೋಬಾ, ತೋರಿಸ್ಬಿಟ್ಟು ಎಂಡ್ ಮಾಡ್ಬಿಡ್ತೀನಿ.
ಬ್ಲೌಸು ಇನ್ನು ನಾಲ್ಕು ಕೊಡಬೇಕಲ್ಲ ಮಮ್ಮಿ? ನಾಲ್ಕು?
ಮೂರು, ಮೂರು.
ಮೂರು. ಇನ್ನು ಮೂರು ಬ್ಲೌಸ್ ಕೊಡಬೇಕು. ಮೂರು ಕೊಟ್ಟಿದ್ದಾರೆ ಆಲ್ರೆಡಿ. ಇನ್ನು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಗೊತ್ತಾ ಗೈಸ್ ಅಂಕಲ್ ಹತ್ರ ಹೊಲ್ಸೋದು? ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ, ಓವರ್ಲಾಕ್ ಎಲ್ಲ ಮಾಡ್ತಾರೆ. ತೊಗೊಳೋದು ಕಡಿಮೆ ಕಾಸು, ಬಟ್ ಫಿನಿಶಿಂಗ್ ಚಿಂದಿಯಾಗಿ ಹೊಲಿತಾರೆ ಮಾತ್ರ. ಚೂರು ವೇರಿಯೇಷನ್ ಇರಲ್ಲ. ಇದೊಂದು ಕೊಟ್ಟಿದ್ದೆ ಮತ್ತು ಇದೊಂದು ಸುಮ್ಮನೆ ಕೊಟ್ಟಿದ್ದೆ ಗೈಸ್, ಇದು ಯಾವ ಥರ ಸೀರೆಗಳಿಗೆ ಹಾಕೊಳ್ಳೋಣ ಅಂದ್ಬಿಟ್ಟು. ಇನ್ನು ಮಿಕ್ಕಿದ್ದೆಲ್ಲ ಸೋಮವಾರನೋ ಮಂಗಳವಾರನೋ ಕೊಡ್ತೀನಿ ಅಂದಿದ್ದಾರೆ. ಸೊ ಎಸ್, ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಕಾಯ್ತಾ ಇರಿ. ಲವ್, ಬಾಯ್. ಲೋ, ಏನು ಹಂಗೆ ತುಳಿತಾ ಇದೀಯ?